ಮುಂಜಾನೆಯಿಂದ ಎಲ್ಲ ಉಪನ್ಯಾಸಕರು ಎಲ್ಲ ಯಾವ ಸೇರಿ ಒಂದು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿಲ್ಲ. ಇದಕ್ಕೆ ಯಾವ ರೀತಿ ಸೂಕ್ತ ಸ್ಪಂದನೆ ಸಿಗುತ್ತೆ? ಸಿಗುತ್ತಾ ಇಲ್ಲ ತುಂಬಾ ಡಿಲೇ ಮಾಡ್ತಾರ? ತಮ್ಮ ಸಮಸ್ಯೆ ಹೇಳಿ ಸರ್.
ಈಗ ರಾಜ್ಯದ ನಾನೂರ ಮೂವತ್ತೆರಡು ಕಾಲೇಜಿನಿಂದ ಕೂಡ ನಮ್ಮ ಅತಿಥಿ ಬಂಧುಗಳು ಇವತ್ತು ಆಗಮಿಸಿದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಿತ್ತು, ನಿರೀಕ್ಷೆ ಇತ್ತು. ಆದ್ರೂ ಒಂದಷ್ಟು ಜನ ಬಂದಿಲ್ಲ, ಒಂದಷ್ಟು ಜನ ಬಂದಿದ್ದೀವಿ. ಈಗಾಗಲೇ ನಾವು ಮಾನ್ಯ ಮಂತ್ರಿಗಳ ಅಪರ ಕಾರ್ಯದರ್ಶಿಗಳು ಅವ್ರಿಗೆಲ್ಲ ಮನವಿಯನ್ನು ಕೊಟ್ಟು ಬಂದಿದ್ದೀವಿ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸುವ ನಿಟ್ಟಿನಲ್ಲಿ ಇದ್ದಾರೆ. ಇಲ್ಲಿಗೆ ಅವ್ರು ಬರ್ಬೇಕಿತ್ತು, ಆದ್ರೆ ಬಂದಿರಲಿಲ್ಲ. ಪೊಲೀಸರು ನಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗಿದ್ರು. ನಾವು ಹೋಗಿ ಅಲ್ಲಿ ಮನವಿಯನ್ನ ಕೊಟ್ಟು ಬಂದಿದ್ದೀವಿ. ನಮ್ಮ ಮುಖ್ಯ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ, ಒಬ್ಬ ಗೆಸ್ಟ್ ಲೆಕ್ಚರರ್ನ ತೆಗೆದು ಇನ್ನೊಬ್ಬ ಗೆಸ್ಟ್ ಲೆಕ್ಚರರ್ ಹಾಕ್ಬಾರ್ದು ಅಂತ ಹೇಳಿ ಸುಪ್ರೀಂ ಕೋರ್ಟಿನ ಆದೇಶ, ಹೈಕೋರ್ಟಿನ ಆದೇಶಗಳಿದ್ದಾವೆ. ಅದು ಇವತ್ತು ಉಲ್ಲಂಘನೆ ಆಗ್ತಾ ಇದೆ. ನಮ್ ಕಡೆಯಿಂದ ಅಲ್ಲ, ಆ ಸರ್ಕಾರ ಕಡೆಯಿಂದನೇ ಅವೆಲ್ಲ ಉಲ್ಲಂಘನೆ ಆಗ್ತಿರೋದು. ಹಾಗಾಗಿ ನಾವು ಸರ್ಕಾರ ಮತ್ತೆ ಯು ಜಿ ಸಿಗೆ ಗಮನ ತರೋದೇನಪ್ಪಾ ಅಂತಂದ್ರೆ, ನೀವು ಪರ್ ಪೀರಿಯಡ್ಗೆ ಒಂದೂವರೆ ಸಾವಿರ ಕೊಡ್ತೀರ ಅಂತ ಹೇಳಿ ಎಂಟತ್ತು ವರ್ಷ ಆಯ್ತು, ಇಲ್ಲಿ ತನಕ ಕೊಟ್ಟಿಲ್ಲ ಯು ಜಿ ಸಿ ಅವರು ಮತ್ತೆ ಸ್ಟೇಟ್ ಗವರ್ನಮೆಂಟ್. ಇವತ್ತು ಕೂಡ ಆ ತರ ಕೊಡೋದಾದ್ರೆ ನಮ್ಗೆ ಇವತ್ತು ತೊಂಬತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ಬೇಕಿತ್ತು ಅವರು ಸ್ಯಾಲ್ರಿ. ನಮ್ಗೆ ಕೊಡ್ತಾ ಇರೋದೆಷ್ಟು? ಮೂವತ್ತಾರು ಸಾವಿರ, ನಲ್ವತ್ತು ಸಾವಿರ, ಅರ್ಧಕ್ಕರ್ಧ. ನಮ್ಗೆ ಅರ್ಧ ನೀವು ದುಡ್ಡು ಕೊಟ್ಟು ಇನ್ನು ಅರ್ಧ ನೀವೇ ಹೊಡ್ಕೊಂಡ್ ತಿಂತಾ ಇದೀರಿ ಅನ್ನುವಂಥದ್ದು ನಮ್ ನೇರ ಆರೋಪ. ಜೊತೆಗೆ ಈಗಾಗ್ಲೇ ಮಾನ್ಯ ಮಂತ್ರಿಗಳು, ಮುಖ್ಯಮಂತ್ರಿಗಳು ಸುವರ್ಣಸೌಧದಲ್ಲಿ ಮಾತಾಡ್ಬೇಕಾದ್ರೆ ಒಂದ್ ಮೂರು ವರ್ಷದ ಹಿಂದೆ ಸಿ ಅಂಡ್ ಆರ್ ರೂಲ್ ಗಳನ್ನ ಕಾಲ ಕಾಲಕ್ಕೆ ತಿದ್ದುಪಡಿ ಮಾಡಿ ಪರ್ಮನೆಂಟ್ ಮಾಡ್ಬೋದಲ್ಲ, ಸೇವಾ ಭದ್ರತೆ ಕೊಡ್ಬೋದಲ್ಲ, ಸೇವಾ ಸಕ್ರಮತಿ ಮಾಡ್ಬೋದಲ್ಲ ಅಂತ ಹೇಳಿದ್ರಲ್ಲ. ಮಾನ್ಯ ಮಂತ್ರಿಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ, ತಾವೇ ಮುಖ್ಯಮಂತ್ರಿಗಳಾಗಿದ್ದೀರಿ. ತಾವು ಹೇಳಿ ಕೇಳಿ ಸೋಷಿಯಲ್ ಜಸ್ಟಿಸ್ ಕೊಡುವಂತವ್ರು, ಸಾಮಾಜಿಕ ನ್ಯಾಯದ ಬಗ್ಗೆ ಬಹಳ ಕಾಳಜಿ ಇರುವಂತವ್ರು. ನೀವು ಅದನ್ನ ಮಾಡ್ಬೋದಲ್ಲ, ಮಾಡಿ ಇಡೀ ನಮ್ಮ ರಾಷ್ಟ್ರಕ್ಕೆ ಒಂದು ಮಾದರಿಯಾಗಿ ಏ, ನಾವು ತಾವು ಇರ್ಬೋದಲ್ಲ ಅಂತ ಹೇಳಿ ಅವರಲ್ಲಿ ಒಂದು ರಿಕ್ವೆಸ್ಟ್. ಅದಾದ ನಂತರ ಇವತ್ತಿನ ಸಂದರ್ಭಕ್ಕೆ ಮಾನ್ಯ ಉಪಮುಖ್ಯ ಮುಖ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ she ಅವರು ಅವರು ಮಧ್ಯ ವಾದಂತವು. ಯಾಕೆ ಅಂದ್ರೆ ನಾವು ಇಪ್ಪತ್ತೆಂಟು ಮೂವತ್ತು ವರ್ಷ ಸರ್ವಿಸ್ ಮಾಡಿ ಈಗ ನಮ್ ಯಾವ್ದಾರ ನಮ್ ಬ್ಯಾಂಕ್ ಬ್ಯಾಲೆನ್ಸ್ ನೋಡ್ರೆ ಟಿಲ್ಟೆಡ್ ಝೀರೋ ಇರುವಂತವು. ನಾವೆಲ್ಲ ಇಪ್ಪತ್ತೈದು ಮೂವತ್ತು ವರ್ಷ ನೀವು ಕೆಲಸ ಮಾಡಿಸ್ಕೊಂಡಿದ್ದೀರಿ ಅಂದ್ರೆ ಈ ಮಾನವ ಸಂಪನ್ಮೂಲಕ್ಕೆ ಮಾಡಿದಂತ ದ್ರೋಹ, ದ್ರೋಹ ಅಂತ ನಾನು ಭಾವಿಸ್ತೀನಿ. ಈ ಶಾಸನ ಏನಾದ್ರು ಇಂಪ್ಲಿಮೆಂಟ್ ಆದ್ರೆ ನಮ್ಗೆ ಅದು ಮರಣ ಶಾಸನ ಆಗೋದ್ರಲ್ಲಿ ಯಾವುದೇ ತರಹದ ಅಭ್ಯಂತರನೇ ಇಲ್ಲ. ಹಾಗಾಗಿ ತತ್ಕ್ಷಣದಿಂದ ಈ ಇದ್ದಂತ ಈ ಮಾಡಿರುವಂತ U G C non U G C ನಿಯಮವನ್ನ ಕೈ ಬಿಟ್ಟು ಹಿಂದೆ ಇದ್ದಂತ U G C non U G C age and service ಅನ್ನೇ ಮೇನ್ ಆಗಿ ಇಟ್ಕೋಬೇಕು. ಸರ್ವಿಸ್ ಮ್ಯಾಟರ್ ಅಲ್ಲಿ ಸರ್ವಿಸ್ ಮೇನು.
ಸರ್ವಿಸ್ ಮೇಲೆ ಈಗ ನಾನೂರ ಮೂವತ್ತೆರಡು ಕಾಲೇಜಲ್ಲಿ ನಾನೂರ ತೊಂಬತ್ ಮೂರು ಜನ ಯು ಜಿ ಸಿ ಸಂಬಳ ತಗೊಂತಾರಂತವ್ರು, ಎರಡೂವರೆ ಲಕ್ಷ ಮೂರು ಲಕ್ಷ ಸಂಬಳ ತಗೊಂತಾರು, ಬರೀ M A, M S C, M Com ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಯು ಜಿ ಸಿ ಅವರಿಗೆ ಅಪ್ಲೈ ಆಗದೆ ಇರುವಂತಹ ಯು ಜಿ ಸಿ ನಿಯಮ ಈಗ ನಮ್ ಗೆಸ್ಟ್ ಫ್ಯಾಕಲ್ಟಿಗೆ ಯಾಕೆ ಅನ್ನುವಂಥದ್ದು ನಮ್ಮ ಯಕ್ಷ ಪ್ರಶ್ನೆ. ಹಾಗಾಗಿ ಈಗ ಮಂತ್ರಿಗಳು, ನಮ್ಮ ಇಲಾಖಾ ಮಂತ್ರಿಗಳು ಮತ್ತೆ ನಮ್ಮ ಇಲಾಖಾ ಅಧಿಕಾರಿಗಳು ತತ್ಕ್ಷಣದಿಂದ ಈ ಒಂದು ವ್ಯವಸ್ಥೆಯನ್ನ ಸರಿದೂಗಿಸಿ ಎಲ್ಲರಿಗೂ ಕೂಡ ಹಕ್ಕು ಮತ್ತು ನ್ಯಾಯವನ್ನ ಕೊಡಬೇಕಾಗಿ ಅವರನ್ನ ವಿನಂತಿಸ್ಕೊಳ್ತೇವೆ.
ಸರ್, ಈಗ ಅತಿಥಿ ಉಪನ್ಯಾಸಕರಿಗೆ ಇಷ್ಟು ಈಗ ಪ್ರತಿ ತಿಂಗಳಿಗೆ ತಾವೀಗ ಎಕ್ಸ್ಪೆಕ್ಟ್ ಎಷ್ಟು ಮಾಡ್ತಾ ಇದ್ದೀರಾ? ಅವ್ರು ಯಾವ ರೀತಿ ಭರವಸೆ ಕೊಟ್ಟಿದ್ದಾರೆ
ಸರ್, ಈಗ ಹರಿಯಾಣದಲ್ಲಿ ಒಂಬತ್ತು ವರ್ಷದಿಂದ ಹಿಂದಿನಿಂದನೇ ಅವರು ಐವತ್ತೇಳು ಸಾವಿರದ ಏಳ್ನೂರು ಬೇಸಿಕ್ ಆರನೇ ಹಣಕಾಸಿನ ವೇತನದ ಆಯೋಗದ ಪ್ರಕಾರ, ಏಳನೇ ಹಣಕಾಸಿನ ವೇತನದ ಆಯೋಗದ ಪ್ರಕಾರ ಅರವತ್ನಾಲ್ಕು ಸಾವಿರದ ನಾನ್ನೂರು ಕೊಡಬೇಕು. ಈಗಾಗಲೇ ಎಂಟನೇ ಹಣಕಾಸಿನ ವೇತನದ ಆಯೋಗ ಬೆಂಗಳೂರು ಡೆಲ್ಲಿಯಲ್ಲಿ ಬ್ಲೂ ಪ್ರಿಂಟ್ ರೆಡಿ ಆಗ್ತಾ ಇದೆ. ನಮಗ್ ಕೊಡ್ತಾ ಇದೆ ಎಷ್ಟು ಇವರು? ಬರೀ ಮೂವತ್ತಾರು ಸಾವಿರ, ನಲ್ವತ್ತು ಸಾವಿರ. ಇದು ಅಕ್ಷಮ್ಯ. ನಮಗೆ ತತ್ಕ್ಷಣದಿಂದ ಅವರು ಪರ್ಮನೆಂಟ್ ಮಾಡ್ತಾರೋ ಬಿಡ್ತಾರೋ ನಮ್ಮ ಹಣೆ ಬರದಲ್ಲಿ ಇದೆಯಲ್ಲ ಗೊತ್ತಿಲ್ಲ. ಏಳನೇ ಹಣಕಾಸಿನ ಆತನದ ವೇತನದ ಪ್ರಕಾರ ನಾವು ಬೇಸಿಕ್ಕು ಅರವತ್ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಕೊಡ್ಲೇಬೇಕು ಅಂತ ಹೇಳಿ ನಾನು ಹಕ್ಕೊತ್ತಾಯ ಮಾಡ್ತೀನಿ. ಜೊತೆಗೆ ಬಹಳ ಇಂಪಾರ್ಟೆಂಟ್, ಹಿಡಿಗಂಟು ಅನೌನ್ಸ್ ಮಾಡಿದ್ದಾರೆ ಐದ್ ಸಾವಿರ ಅಂತ, ಐದ್ ಲಕ್ಷ ಅಂತ. ಐದು ಲಕ್ಷ ಹಿಡಿಗಂಟು ಇಲ್ರಿ, ಒಬ್ಬ ಆನೆ ಸತ್ರೆ, ಯಾರೋ ವಿಮಾನದಲ್ಲಿ ಸತ್ರೆ ಇಪ್ಪತ್ತೈದು ಮೂವತ್ತು ಲಕ್ಷ ಕೊಡ್ತಾ ಇದೀರಿ. ನಾವು ನಿಮ್ಮನೆ ಜೀತ ಮಾಡಿದ್ದೀವಿ, ಈ ವ್ಯವಸ್ಥೆ ಜೀತ ಮಾಡಿದ್ದೀವಿ, ಒಂದ್ ವ್ಯವಸ್ಥೆ ಕಟ್ಕೊಟ್ಟಿದ್ದೀವಿ, ಒಂದ್ ಬದುಕನ್ನು ಕಟ್ಕೊಟ್ಟಿದ್ದೀವಿ. ನಾವು ಎಷ್ಟಿಂದ ಕೆಲಸ ಮಾಡಿರೋದು? ನಾನ್ ಕೆಲಸ ಮಾಡೋದು ಆರ್ನೂರು ರೂಪಾಯಿಯಿಂದ ತಿಂಗಳಿಗೆ. ನಂದೇ ಊಟ ಖರ್ಚು ಎರಡು ಒಂದ್ ಒಂದ್ ಸಾವಿರ ಒಂದೂರು ಸಾವಿರ ನಾನೇ ಖರ್ಚು ಮಾಡ್ಕೊಂಡು ವಿಭಾಗ ಕಟ್ಟಿದ್ದೀನಿ, ಒಂದ್ ಕಾಲೇಜ್ ಕಟ್ಟಿದ್ದೀನಿ, ಒಂದ್ ಶಿಕ್ಷಣ ಕಟ್ಟಿದ್ದೀನಿ, ವ್ಯವಸ್ಥೆ ಕಟ್ಟಿದ್ದೀನಿ. ನಮ್ ತಗೊಂಡೋಗಿ ಇಪ್ಪತ್ತೆಂಟು ಇಪ್ಪತ್ತೇಳು ಇಪ್ಪತ್ತೆಂಟು ಲಕ್ಷ ಆಚೆ ಹಾಕ್ತೀವಿ ಅಂದ್ರೆ ಇದು ಯಾವ ನ್ಯಾಯ?
ಸರ್? ಇಷ್ಟು ಒಳ್ಳೆ ರೀತಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಇಷ್ಟು ಎಲ್ಲಾನು ಪ್ರತಿಯೊಂದು ನಿಮ್ಮ ಬೇಡಿಕೆಗಳು ಸೂಕ್ತವಾಗಿದೆ. ಇದಕ್ಕೆ ಏನಾದ್ರು ಒಂದು ಅಫಿಷಿಯಲ್ ಆಗಿ ಒಂದು ಸೂಕ್ತ ಸ್ಪಂದನೆ ಸಿಕ್ಕಿದೆಯಾ ಇವತ್ತೇನು ಸರ್? ಆ ಟಪಾಲ್ ಸೆಕ್ಷನ್ ಅಲ್ಲಿ ನೀವು ಒಂದು ಮನವಿ ಪತ್ರ ಕೊಟ್ರೆ ಅದೇನು ವ್ಯಾಲ್ಯೂಬಲ್ ಇಲ್ಲ. ನಾ ನಾವು ಹೋದ್ರೆ ಸಿ ಎಂ ಅಪಾಯಿಂಟ್ಮೆಂಟ್ ಕೊಟ್ರೆ ಮಾತಾಡ್ಬೋದು. ತಾವು ಅಫಿಷಿಯಲ್, ನೀವು ಎಜುಕೇಟೆಡ್, ಬಹಳಷ್ಟು ದೊಡ್ಡ ವಿದ್ಯಾವಂತರು, ಒಂದು ಅಪಾಯಿಂಟ್ಮೆಂಟ್ ತಗೊಂಡು ನೀವು ಒಂದು ಮುಖಾಮುಖಿ ಕೂತು ಚರ್ಚೆ ಮಾಡ್ಬೋದಾಗಿತ್ತಲ್ಲ ಸರ್?
ಅದೊಂದು ಈಗ ಯಾವಾಗ್ಲೂ ಕೂಡ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಅವರೇ ಇಲ್ಲಿ ಬರ್ಬೇಕಿತ್ತು. ಮಾನ್ಯ ಆ ನಮ್ಮ ಉನ್ನತ ಶಿಕ್ಷಣ ಸಚಿವರಾಗ್ಲಿ ಅಥವಾ ಅವರ ಇಲಾಖೆ ಅಧಿಕಾರಿಗಳಾಗ್ಲಿ ಅಥವಾ ನಮ್ಮ ಡಿ ಸಿ ಇ ಅಧಿಕಾರಿ ಅಧಿಕಾರಿಗಳು ಯಾರು ಬಂದು ಮನವಿಯನ್ನ ಸ್ವೀಕರಿಸೋದಂತ ನಿಯಮ, ಅದು ವಾಡಿಕೆ.
ಹೌದು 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 ಹೌದು.
ಅವರ ಬರದರಿಂದ ನಾವೇ ಕೊಟ್ಟು ಬಂದಿದೀವಿ, ನಾನೇ ಹೋ ನಾವೇ ಹೋಗಿ ಅದನ್ನ ಅವ್ರಿಗೆ ತಿಳಿ ಹೇಳಿ ಬಂದಿದೀವಿ.
ಅಲ್ಲಿ ರೆಸ್ಪಾನ್ಸ್ ಒಳ್ಳೆ.
ಹೌದು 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 ಹೌದು. ಜೊತೆಗೆ ಇವತ್ತು ಗುರು ಪೂರ್ಣಿಮೆ ಇದೆ, ಗುರುಗಳು ಎಲ್ಲ ಗುರುಗಳು ಬೀದಿಗೆ ಬಿದ್ದಿದ್ದೀವಿ. ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ಬರುವಂತ ವಿಚಾರ ಏನಪ್ಪಾ ಅಂತಂದ್ರೆ ಈ ಹಿಡಿಗಂಟು, ಆಮೇಲೆ ಆರೋಗ್ಯದ ವಿಮೆ ಕೊಡ್ತೀವಿ ಅಂತ ಹೇಳಿದ್ರಿ ನೀವು, ಇಲ್ಲಿ ತನಕ ಇಂಪ್ಲಿಮೆಂಟ್ ಆಗಿಲ್ಲ. ನಮ್ಮ ಹೆಣ್ಮಕ್ಳಿಗೆ ಹೊರಗೆ ರಜೆ ಕೊಡ್ತೀವಿ ಅಂತ ಹೇಳಿದ್ರಿ, ರಜೆ ಕೊಟ್ರೆ ಭತ್ಯೆನೇ ಕೊಟ್ಟಿಲ್ಲ, ಭತ್ಯೆ ಬಗ್ಗೆ ಮಾತಾಡಿಲ್ಲ ನೀವು.
ಈಗ ಒಂದು ಇಷ್ಟೆಲ್ಲ ನೀವು ಎಫರ್ಟ್ ಹಾಕಿ ಮಾಡಿರ ಒಂದು.
ಪಾಸಿಟಿವ್ ರೆಸ್ಪಾನ್ಸ್ ಬರುತ್ತೆ ಅನ್ಕೊಂಡಿದ್ರೆ, ಇಲ್ಲ ಸುಮ್ಮನೆ ಕಣ್ಣು ಕಳಿಸ್ತಾರೆ ಹೇಗೆ ಸರ್?
ಇಲ್ಲ ಸರ್, ಇವತ್ತು ಪಾಸಿಟಿವ್ ರೆಸ್ಪಾನ್ಸ್ ಬರ್ಬೇಕು ಅಂತ ಹೇಳಿ ಕೇಳಿ ಗುರುವಾರ ಇರೋದ್ರಿಂದ ಇವತ್ತು ಪ್ರತಿ ಗುರುವಾರ ಕ್ಯಾಬಿನೆಟ್ ಮೀಟಿಂಗ್ ಇರ್ತವೆ. ಅದರಲ್ಲಿ ಅವ್ರು ಕೂತು ಚರ್ಚೆ ಮಾಡ್ತಾರೆ, ಆ ನಮ್ಮ ಸಮಸ್ಯೆಯನ್ನ ಬಗೆಹರಿಸ್ತಾರೆ ಅಂತ ಹೇಳಿ ನಾವು ಭಾವಿಸಿದ್ದೀವಿ. ಈಗ ನಮ್ಗಳ ಹೋರಾಟ ಏನಪ್ಪಾ ಅಂದ್ರೆ, ಒಂದ್ ಭಾಗದಲ್ಲಿ ಕಾನೂನಾತ್ಮಕ ಹೋರಾಟ ನಡೀತಾ ಇದೆ, ಇನ್ನೊಂದ್ ಭಾಗದಲ್ಲಿ ಸರ್ಕಾರದ ಜೊತೆ ಸಂಘರ್ಷನ, ಅವ್ರ ಮನವರಿಕೆ ಮಾಡುವಂತದ್ದು, ಅವ್ರ ಗಮನ ಸೆಳೆಯುವಂತದ್ದು, ಸಾರ್ವಜನಿಕರ ಗಮನ ಸೆಳೆಯುವಂತದ್ದು ಮಾಡ್ತಾ ಇದೀವಿ. ಎರಡೂ ಪ್ಯಾರಲಲ್ ಆಗಿ ಹೋದ್ರೆ ನಮ್ಮ ಸಮಸ್ಯೆ ಬಗೆಹರುತ್ತೆ ಅಂತ ನಾವು ಅನ್ಕೊಂಡಿರೋದು. ನಾವು ನಮ್ಮ ಪ್ರತಿಭಟನೆ ಹೇಳಿ ಕೇಳಿ ಶಾಂತಿಯುತವಾದಂತ ಪ್ರತಿಭಟನೆ. ಇವತ್ತು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆಯಿಂದ ನಾವು ಪರ್ಮಿಷನ್ ತಗೊಂಡಿದೀವಿ. ನಮ್ಗೆ ಆರು ಗಂಟೆ ಒಳಗಡೆ ಏನಾದ್ರು ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬಂದ್ರೆ ಎಲ್ರಿಗೂ ಒಳ್ಳೆಯದಾಗುತ್ತೆ. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದಂತ ಹೋರಾಟಕ್ಕೆ ಅಣಿಯಾಗ್ಬೇಕಾಗುತ್ತೆ ಅನ್ನುವಂಥದ್ದು ನನ್ನ ಸರ್ಕಾರ ಗಮನಕ್ಕೆ ತರಕ್ ಬಯಸ್ತೀನಿ ಸರ್.
ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಆಗಲೇಬೇಕು, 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 ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಅತಿಥಿ ಉಪನ್ಯಾಸಕರ ಸಂಘಕ್ಕೆ, ಅತಿಥಿ ಉಪನ್ಯಾಸಕರಿಗೆ, ಅತಿಥಿ ಉಪನ್ಯಾಸಕರ ಒಕ್ಕೂಟಕ್ಕೆ, ಕ್ಷೇಮಾಭಿವೃದ್ಧಿ ಸಂಘಕ್ಕೆ, ಎಲ್ಲ ಅತಿಥಿ ಉಪನ್ಯಾಸಕರಿಗೂ ಕಾಯಮಾತಿ, ಕಾಯಮಾತಿ, ಕಾಯಮಾತಿ.